ನಾವು ಮತ್ತು ನಮ್ಮ ಎಲ್ಲ ಶಾಸಕರು, ನಮ್ಮೆಲ್ಲ ಮುಖಂಡರುಗಳು ನಾಳೆ ನಾವು ಎತ್ತಿನಹೊಳೆ ಯೋಜನೆ ಚಾಲನೆಗೆ ಹೋಗ್ತಾ ಇದ್ದೀವಿ. ಆದರೆ ಒಂದು ಅಸಮಾಧಾನ ಕೂಡ ಇದೆ ನಮ್ಮ ಶಾಸಕರುಗಳಿಗೆ. ಏನು ಎತ್ತಿನಹೊಳೆ ಯೋಜನೆ ಪ್ರಾರಂಭ ಮಾಡಿದ್ದೆ ಕೋಲಾರ ಚಿಕ್ಕಬಳ್ಳಾಪುರ ಜನರಿಗೆ ಕುಡಿಯೋ ನೀರನ್ನ ಕೊಡಬೇಕು ಅಂತಕ್ಕಂಥ ಯೋಜನೆಯನ್ನು ಹಿಂದೆ ಚಿಕ್ಕಬಳ್ಳಾಪುರದ ಸಂಸದರಾಗಿದ್ದು ಕೇಂದ್ರದಲ್ಲಿ ಸಚಿವರಾಗಿದ್ದು ವೀರಪ್ಪ ಮೊಯ್ಲಿ ಅವರು ಹೆಚ್ಚು ಆಸಕ್ತಿ ತೆಗೆದುಕೊಂಡು ಸದಾನಂದ ಗೌಡರು ಮುಖ್ಯಮಂತ್ರಿಯಾಗಿದ್ದಾಗ DPR ಮಾಡಿ, ಅದಾದಮೇಲೆ ಸಿದ್ದರಾಮಯ್ಯ ಸಾಹೇಬರು ಬಂದ ಮೇಲೆ ಅದಕ್ಕೆ ಎಲ್ಲ ರೀತಿಯ ಅನುಮೋದನೆಯನ್ನು ಹಣವನ್ನು ಮಂಜೂರು ಮಾಡಿಸಿ 2014ರ ಚುನಾವಣೆಯ ಸಂದರ್ಭದಲ್ಲಿ ಅದಕ್ಕೆ ಚಾಲನೆಯನ್ನು ಕೊಟ್ಟರು. ಇವತ್ತು ಸುಮಾರು ಅರ್ಧ ಭಾಗದಷ್ಟು ಅದು ಕೆಲಸ ಆಗಿದೆ. ಮೊದಲನೇ ಹಂತದಲ್ಲಿ ಕೆಲಸ ಆಗಿದೆ. ಎರಡನೇ ಹಂತದಲ್ಲಿ ಏನು ಕೊರಟಗೆರೆ ಹತ್ರ ಅದು ರಿಸರ್ವಾಯರ್ ಮಾಡಬೇಕು ಅಂತಿತ್ತು, ಅದು ಭೂಮಿಯ ವಿವಾದದಿಂದ ಮಧುಗಿ ಇದು ಏನು ದೊಡ್ಡಬಳ್ಳಾಪುರ ಮತ್ತು ಕೊರಟಗೆರೆ ತಾಲೂಕುಗಳ ಬೇರೆ ಬೇರೆ ತಾಲೂಕುಗಳಾಗಿದ್ದರಿಂದ ಅಲ್ಲಿ ರೈತರು ಏನು ಕಾಂಪನ್ಸೇಷನ್ ಕೊಡ್ತಾರೆ ಅದರ ಬಗ್ಗೆ ವಿವಾದ ಇತ್ತು. ಈಗ ಅದನ್ನು ಬದಲಾವಣೆ ಮಾಡಿ ದೊಡ್ಡಬಳ್ಳಾಪುರ ತಾಲೂಕಿನಲ್ಲೇ ಮಾಡೋದೊಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅಲ್ಲಿಂದ ಪೈಪ್ಲೈನ್ ಆಗ್ತಕ್ಕಂಥದ್ದು ಕೂಡ ಈಗಾಗಲೇ ಟೆಂಡರ್ ಆಗಿದೆ. ಹಂಗಾಗಿ ಅಸಮಾಧಾನದ ನಡುವೆ ಕೂಡ ಇನ್ನೂ ಬೇಗ ಚಾಲನೆ ಕೊಡಬೇಕು, ಆದಷ್ಟು ಬೇಗ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರಿಗೆ ನೀರು ಕೊಡಬೇಕು ಅಂತೇಳಿ ಅಲ್ಲಿ ಹೋಗಿ ನಾವು ಸಭೆಯಲ್ಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಭಾರೀ ನೀರಾವರಿ ಸಚಿವರು ನಮ್ಮ ಪಕ್ಷದ ಅಧ್ಯಕ್ಷ ಅಂತ DK Shivakumar ಅವರನ್ನು ಕೂಡ ಒತ್ತಾಯ ಮಾಡ್ತೀವಿ.